Father ಅದ್ಭುತವಾದಂಥ ಟೈಟ್ಲು. ಚಂದ್ರು ಸರ್ ಈ ಥರ ಒಂದು 5 ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ ಅಂದಾಗ ಬಹಳ ಖುಷಿ ಆಯಿತು. ಯಾಕಂತಂದ್ರೆ ಇವತ್ತಿನ ದಿನ ನಿರ್ಮಾಣ ಸಂಸ್ಥೆಗಳು ಕಮ್ಮಿ ಆಗ್ತಾ ಇದೆ ಕನ್ನಡದಲ್ಲಿ, ಅಂಥದ್ರಲ್ಲಿ 5 ಸಿನಿಮಾಗಳನ್ನ ಅವ್ರು ಅನೌನ್ಸ್ ಮಾಡಿರೋ ಅಂಥದ್ದು ತುಂಬ ಖುಷಿ ಆಗುತ್ತೆ. ಅದರಲ್ಲಿ father ಈ ಒಂದು ಟೈಟ್ಲ್ ಹೇಳಿದಾಗ ಬಹಳ ಖುಷಿ ಅನ್ನಿಸ್ತು. ಟೈಟ್ಲಲ್ಲೇ ಗೆಲುವಿದೆ ಸರ್ ಅಂತ ಅನ್ನಿಸ್ತು. ನಾನು ಅವ್ರಿಗೆ ಹೇಳಿದೆ. ಮೊದಲಿಗೆ ಚಂದ್ರು ಸರ್ಗೆ ನನ್ನ ಕಡೆಯಿಂದ ಅಭಿನಂದನೆಗಳು. RC studios ಒಂದು ನಿರ್ಮಾಣ ಸಂಸ್ಥೆ ಮುಖಾಂತರ ಇದು ಮೊದಲನೇ ಸಿನಿಮಾ ಆಗುತ್ತೆ. ಇನ್ನೂ 4 ಸಿನಿಮಾಗಳನ್ನು ಅವರು ಮಾಡೋರಿದ್ದಾರೆ. ಆ ಎಲ್ಲ ಸಿನಿಮಾಗಳು ಕೂಡ ನನ್ನ ಕಡೆಯಿಂದ ಶುಭ ಹಾರೈಕೆಗಳು. ಆ್ಯಂಡ್ ವೇದಿಕೆಯಲ್ಲಿ ಇನ್ನೊಬ್ಬರು ಅದ್ಭುತವಾದಂಥ ಟೆಕ್ನಿಷಿಯನ್ ಇದ್ದಾರೆ, ಹರಿ ಸರ್. ನೀವೆಲ್ಲರೂ ಕೂಡ ಜೈ ಹನುಮಾನ್ ಸಿನಿಮಾ ನೋಡಿರ್ತೀರ. ಭಾಳ ಅದ್ಭುತವಾದಂಥ ಆ ಸಿನಿಮಾ, ತುಂಬ ಅದ್ಭುತವಾಗಿತ್ತು ಸರ್ ಮ್ಯೂಸಿಕ್ಕು. ಶುಭವಾಗಲಿ ನಿಮಗೆ. ಕನ್ನಡಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀರಾ RC studios ಮುಖಾಂತರ. ತುಂಬ ಅದ್ಭುತವಾಗಲಿ ಈ ಸಿನಿಮಾ ಜರ್ನಿ ಕನ್ನಡದಲ್ಲಿ ನಿಮಗೆ ಶುಭವಾಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ ಸರ್. ಆ್ಯಂಡ್ ಈ ಸಿನಿಮಾದಲ್ಲಿ ಗೆಳೆಯ ಕೃಷ್ಣ ಅವರು ನಾಯಕ ನಟರ ಕಾಣಿಸ್ಕೋತಾ ಇದ್ದಾರೆ, ಅಮೃತ ಅವರು ನಾಯಕಿಯ ಕಾಣಿಸ್ಕೋತಾ ಇದ್ದಾರೆ. ಈ ಸಿನಿಮಾದ ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ಕಲಾವಿದರಿಗೆ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. Thank you.